ಅರವತ್ತು ಟಾಪಿಕ್ ಸರಣಿಯನ್ನು ನೋಡ್ತಾ ಇದ್ದೀವಿ. ಇದು ಭಾಗ ಹತ್ತೊಂಬತ್ತು, ನದಿ ಮೇಲಿರುವ ಪ್ರಮುಖ ನಗರಗಳು ಅಂತಕ್ಕಂಥ ಟಾಪಿಕ್ ಇದೆ. ಇದು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂಡ ಕೇಳ್ತಕ್ಕಂಥ ಒಂದು ಟಾಪಿಕ್ಕು. ಈ ಒಂದು ನದಿ ಮೇಲೆ ಇರ್ತಕ್ಕಂಥ ನಗರಗಳು ಯಾವ್ಯಾವ ಇದ್ದಾವೆ ಮುಖ್ಯವಾಗಿ ಅಂತಕ್ಕಂಥದ್ದು ಕರ್ನಾಟಕ ಆಗಿರ್ಬೋದು ಮತ್ತು ಒಟ್ಟಾರೆಯಾಗಿ ಭಾರತ ಆಗಿರ್ಬೋದು, ಇಡೀ ಪ್ರಪಂಚದಲ್ಲಿ ಕೆಲವೊಂದಿಷ್ಟು ಪ್ರಮುಖ ನಗರಗಳಾಗಿರ್ಬೋದು, ಅದ್ರ ಬಗ್ಗೆನೂ ಕೂಡ ಇಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೆ ನೋಡಿ ಅಂತಕ್ಕಂಥದ್ದು. ಬನ್ನಿ ಶುರು ಮಾಡೋಣ. ಎಸ್, ಮೊದಲನೇದಾಗಿ ಪ್ರಮುಖವಾಗಿ ಇಲ್ಲಿ ನಗರಗಳನ್ನು ಕರ್ನಾಟಕದ ಬಗ್ಗೆ ನೋಡ್ತಾ ಹೋಗಿ, ಆಮೇಲೆ ಭಾರತ, ಆಮೇಲೆ ಪ್ರಪಂಚದ ಒಂದಿಷ್ಟು ಪ್ರಮುಖ ನಗರಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಮೊದಲನೇದಾಗಿ ಹಂಪಿ ಅಂತಕ್ಕಂಥದ್ದು. ಎಸ್, ಇಲ್ಲಿ ಹಂಪಿ, ಬಳ್ಳಾರಿ, ಹೊಸಪೇಟೆ ಅಂತಕ್ಕಂಥದ್ದು ಈ ಮೂರು ಒಂದು ಪ್ರದೇಶಗಳು ಹಂಪಿ, ಬಳ್ಳಾರಿ, ಹೊಸಪೇಟೆ ಅಂತಕ್ಕಂಥದ್ದು ತುಂಗಭದ್ರಾ ನದಿ ತೀರದಲ್ಲಿ ಕಂಡುಬರ್ತಕ್ಕಂಥ ಒಂದು ಪ್ರದೇಶಗಳಾಗಿವೆ, ನಗರಗಳಾಗಿವೆ. ಹಂಪಿ, ಬಳ್ಳಾರಿ, ಹೊಸಪೇಟೆ ಅಂತಕ್ಕಂಥದ್ದು ಯಾವ ನದಿ ಅಂದರೆ ತುಂಗಭದ್ರಾ ನದಿ ಅಂತಕ್ಕಂಥದ್ದು ಗಮನಿಸಬೇಕು. ಅದೇ ರೀತಿ ನೋಡ್ತಾ ಹೋಗೋಣ ಶ್ರೀರಂಗಪಟ್ಟಣ. ಎಸ್, ನೋಡ್ತಾ ಇದ್ದೀವಿ ಶ್ರೀರಂಗಪಟ್ಟಣ, ಶಿವನ ಸಮುದ್ರ, ತಿರುಚನಾಪಳ್ಳಿ ಅಂತಕ್ಕಂಥದ್ದು ಈ ಮೂರು ನಗರಗಳು ಕಾವೇರಿ ನದಿ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ನಗರಗಳಾಗಿವೆ. ಕಾವೇರಿ ನದಿ ಪ್ರಮುಖವಾಗಿ ಒಂದು ಪರೀಕ್ಷೆಯಲ್ಲಿ ಒಂದೇ ಒಂದು ಕೊಡ್ತಕ್ಕಂಥದ್ದು ಹಂ ಯಾವುದೇ ಆದರೆ ಎಕ್ಸಾಂಪಲ್ ಆಗಿ ಹಂಪಿ ಯಾವ ನದಿ ದಂಡೆ ಮೇಲೆ ಸ್ಥಾಪಿಸಲಾಗಿದೆ ಅಂತ ಕೇಳಿದ್ರೆ ಅದು ತುಂಗಭದ್ರಾ ಅಂತೇಳಿ ಆಯ್ಕೆ ಹಾಕಬೇಕಾಗತ್ತೆ. ಈ ಮೂರು ಕೊಡೋಂಗಿಲ್ಲ, ನಾನು ಒಟ್ಟಾರೆಯಾಗಿ ಸ ಟೈಮ್ ಜಾಸ್ತಿ ತಗೊಳುತ್ತೆ ಅನ್ನೋ ದೃಷ್ಟಿಕೋನದಿಂದ ಒಂದೇ ಲೈನಲ್ಲಿ ಅವೆಲ್ಲವೂ ಕೂಡ ಅರೇಂಜ್ ಮಾಡಿರ್ತಕ್ಕಂಥದ್ದು. ಅದಕ್ಕೋಸ್ಕರ ನೇರವಾಗಿ ಬರ್ತಕ್ಕಂಥ ಪ್ರಶ್ನೆಗಳು ಒಂದು ಈ ಒಂದು ಟಾಪಿಕ್ ಟಾಪಿಕ್ ಮೇಲೆ ಅತಿ ಹೆಚ್ಚಾಗಿರ್ತವೆ ಅಂತಕ್ಕಂಥದ್ದು. ಬನ್ನಿ ಮುಂದೆ ನೋಡ್ತಾ ಹೋಗೋಣ. ಬೀದರ್ ಅಂತಕ್ಕಂಥದ್ದು, ಬೀದರ್ ನಗರ ಯಾವ ನದಿ ದಂಡೆ ಮೇಲೆ ಸ್ಥಾಪನೆ ಆಗಿದೆ ಅಂತ ಕೇಳ್ತಾರೆ, ಅದು ಮಾಂಜ್ರಾ ನದಿ ಅಂತಕ್ಕಂಥದ್ದು ಗಮನಿಸಬೇಕು. ಬೀದರ್ ಮಾಂಜ್ರಾ ನದಿ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಇನ್ನು ಅದೇ ರೀತಿ ಗುಲ್ಬರ್ಗ, ಪಂಡರಾಪುರ ಅಂತಕ್ಕಂಥದ್ದು ಈ ಎರಡು ನಗರಗಳು ಗುಲ್ಬರ್ಗ ಮತ್ತು ಪಂಡರಾಪುರ ಇದು ಭೀಮಾ ನದಿ ದಡದಲ್ಲಿ, ಭೀಮಾ ನದಿ ದಂಡೆ ಮೇಲೆ ನಿರ್ಮಾಣವಾಗಿರತಕ್ಕಂಥ ನಗರಗಳಾಗಿವೆ. ಅದೇ ರೀತಿ ನೋಡ್ತಾ ಹೋಗ್ತೀವಿ ಧರ್ಮಸ್ಥಳ. ಎಸ್, ಧರ್ಮಸ್ಥಳ ಯಾವ ನದಿ ದಂಡೆ ಮೇಲೆ ನಿರ್ಮಾಣವಾಗಿದೆ ಅಂತ ಕೇಳ್ತಾರೆ, ಅದು ನೇತ್ರಾವತಿ ನದಿ ಅಂತಕ್ಕಂಥದ್ದು. ಎಸ್, ನೇತ್ರಾವತಿ ನದಿ ದಂಡೆ ಮೇಲೆ ಧರ್ಮಸ್ಥಳ ನಿರ್ಮಾಣವಾಗಿರ್ತಕ್ಕಂಥ ನಗರವಾಗಿದೆ. ಇಲ್ಲಿ ಕೂಡಲ ಸಂಗಮ, ಕೂಡಲ ಸಂಗಮ ಕೃಷ್ಣ, ಘಟಪ್ರಭಾ, ಮಲಪ್ರಭಾ ಮೂರು ನದಿಗಳ ಸಂಗಮದಲ್ಲಿ ಉಗಮವಾಗಿರ್ತಕ್ಕಂಥದ್ದು ಕೂಡಲ ಸಂಗಮವಾಗಿರುತ್ತೆ. ಇಲ್ಲಿ ಕೂಡಲ ಸಂಗಮ ಕೃಷ್ಣ, ಘಟಪ್ರಭಾ, ಮಲಪ್ರಭಾ ನದಿಗಳ ಒಂದು ಸಂಗಮದಲ್ಲಿ ಸ್ಥಾಪಿಸಲಾಗಿರ್ತಕ್ಕಂಥ ನಗರವಾಗಿದೆ. ಇನ್ನು ರಾಯಚೂರು ಅಂತಕ್ಕಂಥದ್ದು, ರಾಯಚೂರು ಇಲ್ಲಿ ಕೃಷ್ಣ ಮತ್ತು ತುಂಗಭದ್ರಾ ನದಿಗಳು ಎರಡು ಕೂಡ ಇಲ್ಲಿ ಸಂಗಮ ಆಗ್ತಕ್ಕಂಥದ್ದು. ಈ ಒಂದು ನದಿ ತೀರದಲ್ಲಿ ರಾಯಚೂರು ಉಗಮವಾಗಿರ್ತಕ್ಕಂಥದ್ದು. ಇನ್ನು ಪಣಜಿ ಅಂತಕ್ಕಂಥದ್ದು ನೋಡ್ತೀವಿ. ಪಣಜಿ ಇದು ಮಾಂಡವಿ ನದಿ ದಂಡೆ ಮೇಲೆ ನಿರ್ಮಾಣವಾಗಿರ್ತಕ್ಕಂಥದ್ದು, ಮಾಂಡವಿ ನದಿ ಅಂತಕ್ಕಂಥದ್ದು.
ಇಲ್ಲಿ ಕ್ವಿಕ್ಕಾಗಿ ನೋಡ್ತಾ ಹೋಗೋಣ. ಹಂಪಿ, ಬಳ್ಳಾರಿ, ಹೊಸಪೇಟೆ ತುಂಗಭದ್ರಿ ತುಂಗಭದ್ರಾ ನದಿ ತೀರದಲ್ಲಿ ಸ್ಥಾಪಿಸಲಾಗಿರ್ತಕ್ಕಂಥದ್ದು. ಶ್ರೀರಂಗಪಟ್ಟಣ, ಶಿವನ ಸಮುದ್ರ, ತಿರುಚನಾಪಳ್ಳಿ ಕಾವೇರಿ ನದಿ. ಬೀದರ್ ಅಂತಕ್ಕಂಥದ್ದು ಮಾಂಜ್ರಾ ನದಿ. ಗುಲ್ಬರ್ಗ, ಪಂಢರಪುರ ಅಂತಕ್ಕಂಥದ್ದು ಭೀಮಾ ನದಿ ದಡದಲ್ಲಿ. ಇನ್ನು ಧರ್ಮಸ್ಥಳ, ನೇತ್ರಾವತಿ, ಕೂಡಲ ಸಂಗಮ, ಕೃಷ್ಣ, ಘಟಪ್ರಭಾ, ಮಲಪ್ರಭಾ ನದಿಗಳು ಅಂತಕ್ಕಂಥದ್ದು. ರಾಯಚೂರು ಕೃಷ್ಣ, ತುಂಗಭದ್ರಾ. ಇನ್ನು ಪಣಜಿ ಅಂತಕ್ಕಂಥದ್ದು ಗೋವಾ, ಪಣಜಿ ಮಾಂಡವಿ ನದಿ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ, ಸೂರತ್ ಅಂತಕ್ಕಂಥದ್ದು. ಸೂರತ್ ಅಂತಕ್ಕಂಥದ್ದು ಇಲ್ಲಿ ತಪತಿ ನದಿ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ನಗರವಾಗಿದೆ. ಇನ್ನು ಬೆಂಗಳೂರು ವೃಷಭಾವತಿ, ಬೆಂಗಳೂರು ಯಾವ ನದಿ ದಡದಲ್ಲಿದೆ ಅಂದರೆ ವೃಷಭಾವತಿ ನದಿ ದಡದಲ್ಲಿ. ಇನ್ನು ಅಹಮದಾಬಾದ್ ನೋಡ್ತೀವಿ. ಅಹಮದಾಬಾದ್ ಸಾಬರಮತಿ ನದಿ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಒಂದು ನಗರವಾಗಿದೆ. ಇನ್ನು ಹಾಸನ ಅಂತಕ್ಕಂಥದ್ದು, ಎಸ್ ಹಾಸನ ಹೇಮಾವತಿ ನದಿ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಹಾಸನ ಯಾವ ನದಿ ಅಂದರೆ ಹೇಮಾವತಿ ನದಿ. ಇನ್ನು ಅಮರಕಂಟಕ ಅಂತಕ್ಕಂಥದ್ದು, ಅಮರಕಂಟಕ ಅಂತಕ್ಕಂಥದ್ದು ನರ್ಮದಾ ನದಿ ತೀರದಲ್ಲಿ ಸ್ಥಾಪಿಸಲಾಗಿರ್ತಕ್ಕಂಥದ್ದು. ಇನ್ನು ಬೆಳಗಾವಿ ಘಟಪ್ರಭಾ ನದಿ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ನವಿಲು ತೀರ್ಥ, ನವಿಲು ತೀರ್ಥ ಮಲಪ್ರಭಾ ನದಿ. ಆಲಮಟ್ಟಿ, ಸಾಂಗ್ಲಿ, ವಿಜಯವಾಡ ಅಂತಕ್ಕಂಥ ಈ ಮೂರು ನಗರಗಳು ನೋಡಿ. ಆಲಮಟ್ಟಿ, ಸಾಂಗ್ಲಿ, ವಿಜಯವಾಡ ಇದು ಕೃಷ್ಣಾ ನದಿಯ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ನಗರಗಳಾಗಿವೆ. ಅದೇ ರೀತಿ ನೋಡ್ತಾ ಹೋಗ್ತೀವಿ ಪೈಠಣ, ನಾಸಿಕ, ಔರಂಗಾಬಾದ. ಪೈಠಣ, ನಾಸಿಕ, ಔರಂಗಾಬಾದ್ ಅಂತಕ್ಕಂಥದ್ದು ಗೋದಾವರಿ ನದಿ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಕ್ವಿಕ್ಕಾಗಿ ಇನ್ನೊಂದ್ಸಲ ನೋಡ್ತಾ ಹೋಗೋಣ. ಸೂರತ್ ತಪತಿ ನದಿ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಬೆಂಗಳೂರು ವೃಷಭಾವತಿ, ಅಹಮದಾಬಾದ್ ಸಾಬರಮತಿ, ಹಾಸನ ಹೇಮಾವತಿ ನದಿ, ಅಮರಕಂಟಕ ನರ್ಮದಾ ನದಿ, ಘಟಪ್ರಭಾ ಸರಿ ಬೆಳಗಾವಿ ಘಟಪ್ರಭಾ ನದಿ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ನವಿಲು ತೀರ್ಥ ಮಲಪ್ರಭಾ, ಆಲಮಟ್ಟಿ, ಸಾಂಗ್ಲಿ, ವಿಜಯವಾಡ ಅಂತಕ್ಕಂಥದ್ದು ಕೃಷ್ಣಾ ನದಿ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಅದೇ ರೀತಿ ಪೈಠಣ, ನಾಸಿಕ, ಔರಂಗಾಬಾದ ಇವು ಗೋದಾವರಿ ನದಿ ತೀರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ನಗರಗಳಾಗಿವೆ. ಎಸ್, ಹಾಗೆ ನೋಡ್ತಾ ಹೋಗೋಣ. ಹೈದರಾಬಾದ್ ಅಂತಕ್ಕಂಥದ್ದು, ಹೈದರಾಬಾದ್ ಯಾವ ನದಿ ದಡದಲ್ಲಿ ನಿರ್ಮಾಣವಾಗಿದೆ ಅಂತ ಕೇಳ್ತಾರೆ, ಅದು ಮೂಸಿ ನದಿ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಇನ್ನು ಕೋಲ್ಕತ್ತಾ, ಕೋಲ್ಕತ್ತಾ ಹೂಗ್ಲಿ ನದಿಯ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಇದು ನೀವು ಹಳೆ ಪ್ರಶ್ನೆ ಪತ್ರಿಕೆಗಳು ಒಂದ್ಸಲ ನೋಡಿದ್ರೆ ಗೊತ್ತಾಗುತ್ತೆ, ಈ ಒಂದು ಪ್ರಶ್ನೆ ಡೈರೆಕ್ಟಾಗಿ ಬಂದಿದೆ.
ಕೋಲ್ಕತ್ತಾ ಯಾವ ನದಿ ತೀರದಲ್ಲಿ ನಿರ್ಮಾಣವಾಗಿದೆ ಅಂತ ಕೇಳಿದರೆ ಅದು ಹೂಗ್ಲಿ ನದಿ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಇನ್ನು ಅದೇ ರೀತಿ ಲಕ್ನೋ ಅಂತ ನೋಡ್ತೀವಿ. ಲಕ್ನೋ ಭೂಮತಿ ನದಿ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಅದೇ ರೀತಿ ಬನವಾಸಿ ವರದಾ ನದಿ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ವರದಾ ನದಿ ದಡದಲ್ಲಿ ಬನವಾಸಿ ಅಂತಕ್ಕಂಥದ್ದು ನಿರ್ಮಾಣವಾಗಿದೆ. ಮಧುರೈ ಅಂತಕ್ಕಂಥದ್ದು ನೋಡ್ತೀವಿ. ಮಧುರೈ ವೈಗೈ ನದಿಯ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಇನ್ನು ಪಂಜಾಬ್, ಪಂಜಾಬ್ ನೋಡ್ತಾ ಹೋಗ್ತೀವಿ. ಪಂಜಾಬ್ ಹರಿಯಾಣ, ಪಂಜಾಬ ಮತ್ತು ಹರಿಯಾಣಗಳು ಸಟ್ಲೇಜ್ ನದಿಯ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಪಂಜಾಬ ಮತ್ತು ಹರಿಯಾಣಗಳು ಸಟ್ಲೇಜ್ ನದಿ ಅಂತಕ್ಕಂಥದ್ದು. ಇನ್ನು ಅರಾವಳಿ ಬೆಟ್ಟ, ಅರಾವಳಿ ಬೆಟ್ಟ ಅಂತಕ್ಕಂಥದ್ದು ಇದು ಲೂನಿ ನದಿಯ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಅರಾವಳಿ ಬೆಟ್ಟ ಕೇಳ್ತಾರೆ, ಅದು ಲೂನಿ ನದಿ ಅಂತಕ್ಕಂಥದ್ದು. ಇನ್ನು ದೆಹಲಿ, ತಾಜ್ ಮಹಲ್, ಆಗ್ರಾ ಇವು ಯಮುನಾ ನದಿ ತೀರದಲ್ಲಿ ಯಮುನಾ ನದಿ ತೀರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಒಂದನೇದು ದೆಹಲಿ, ತಾಜ್ ಮಹಲ್, ಆಗ್ರಾ ಅಂತಕ್ಕಂಥ ಈ ಮೂರು ಕೂಡ ಯಮುನಾ ನದಿ ತೀರದಲ್ಲಿದೆ ಅಂತಕ್ಕಂಥದ್ದು. ಇನ್ನು ಅಯೋಧ್ಯೆ, ಎಸ್ ಅಯೋಧ್ಯೆ ಅಂತಕ್ಕಂಥದ್ದು ಸರಯೂ ನದಿಯ ತೀರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ನಗರಗಳಾಗಿವೆ. ಒಂದ್ಸಲ ಕ್ವಿಕಾಗಿ ನೋಡೋಣ. ಹೈದರಾಬಾದ್ ಮೂಸಿ ನದಿ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು, ಕೋಲ್ಕತ್ತಾ ಹೂಗ್ಲಿ ನದಿ ದಡದಲ್ಲಿ, ಲಕ್ನೋ ಭೂಮತಿ ದಡದಲ್ಲಿ, ಬನವಾಸಿ ವರದಾ ನದಿ ತೀರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ನಗರವಾಗಿವೆ. ಮಧುರೈ ವೈಗೈ ನದಿ, ಪಂಜಾಬ ಮತ್ತು ಹರಿಯಾಣ ಸಟ್ಲೇಜ್ ನದಿ, ಅರಾವಳಿ ಬೆಟ್ಟ ಲೂನಿ ನದಿ, ದೆಹಲಿ ತಾಜ್ ಮಹಲ್ ಆಗ್ರಾ ಇವು ಯಮುನಾ ನದಿ ತೀರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಇನ್ನು ಅಯೋಧ್ಯೆ ಅಂತಕ್ಕಂಥದ್ದು ಸರಯೂ ನದಿ ಅಂತಕ್ಕಂಥದ್ದು ನಿರ್ ತೀರದಲ್ಲಿ ನಿರ್ಮಾಣವಾಗಿದೆ ಅಂತಕ್ಕಂಥದ್ದು ಗಮನಿಸಬಹುದು. ಮುಂದೆ ನೋಡೋಣ. ಎಸ್ ಗುವಾಹಟಿ ಅಂತಕ್ಕಂಥದ್ದು. ಎಸ್ ಗುವಾಹಟಿ ಅಂತಕ್ಕಂಥದ್ದು ಬ್ರಹ್ಮಪುತ್ರ ನದಿ ತೀರದಲ್ಲಿ ನಿರ್ಮಾಣವಾಗಿರತಕ್ಕಂಥದ್ದು. ಅದೇ ರೀತಿ ನೋಡ್ತೀವಿ ಬಿಹಾರ. ಎಸ್ ಬಿಹಾರ ಅಂತಕ್ಕಂಥದ್ದು ಕೂಸಿ ನದಿ, ಎಸ್ ಕೂಸಿ ನದಿ ತೀರದಲ್ಲಿ ನಿರ್ಮಾಣವಾಗಿದೆ. ಕಾನ್ಪುರ, ವಾರಣಾಸಿ, ಕೇದಾರನಾಥ ಇವು ಗಂಗಾ ನದಿ ತೀರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ನಗರಗಳಾಗಿವೆ. ಕಾನ್ಪುರ, ವಾರಣಾಸಿ, ಕೇದಾರನಾಥ ಅಂತಕ್ಕಂಥದ್ದು ಇವು ಗಂಗಾ ನದಿ ತೀರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ನಗರಗಳಾಗಿವೆ. ಇನ್ನು ಪುಣೆ ಅಂತಕ್ಕಂಥದ್ದು ಮತಾ ನದಿ ತೀರದಲ್ಲಿ, ಎಸ್ ಮತಾ ನದಿ ತೀರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಇನ್ನು ಅದೇ ರೀತಿ ನೋಡ್ತಾ ಹೋಗ್ತೀವಿ, ಪಾಕಿಸ್ತಾನ ಯಾವ ನದಿ ತೀರದಲ್ಲಿದೆ ಅಂದರೆ ಇದು ಸಿಂಧೂ ನದಿಯ ತೀರದಲ್ಲಿ ಕಂಡುಬರ್ತಕ್ಕಂಥದ್ದು. ಹರಪ್ಪ, ಲಾಹೋರ ಅಂತಕ್ಕಂಥದ್ದು. ಹರಪ್ಪ ಮತ್ತು ಲಾಹೋರ ಯಾವ ನದಿ ತೀರದಲ್ಲಿ ಇದ್ದಾವೆ ಅಂದರೆ ಇದು ರಾವಿ ನದಿ ದಂಡೆಯ ಮೇಲೆ ಕಂಡುಬರ್ತಕ್ಕಂಥದ್ದು. ಹರಪ್ಪ ಮತ್ತು ಲಾಹೋರ್ಗಳು ರಾವಿ ನದಿ ತೀರದಲ್ಲಿ ಕಂಡುಬರ್ತಕ್ಕಂಥ ನಗರಗಳಾಗಿವೆ. ಇನ್ನು ಬಾಂಗ್ಲಾದೇಶ ಯಾವ ನದಿ ತೀರದಲ್ಲಿದೆ ಅಂದರೆ ತೀಸ್ತಾ, ಎಸ್ ತೀಸ್ತಾ ನದಿ ತೀರದಲ್ಲಿ ಬಾಂಗ್ಲಾದೇಶ ಕಂಡುಬರುತ್ತೆ. ಇನ್ನು ಆಸ್ಟ್ರೇಲಿಯಾ ನೋಡೋದಾದರೆ ಆಸ್ಟ್ರೇಲಿಯಾ ಡಾರ್ಲಿಂಗ್ ಅಂತಕ್ಕಂಥ ಒಂದು ನದಿ ತೀರದಲ್ಲಿ ಕಂಡುಬರ್ತಕ್ಕಂಥದ್ದು. ಇನ್ನು ಕೈರೋ ಕೈರೋ ದೇಶ ಇದು ಕೈರೋ ದೇಶ. ಎಸ್, ನೋಡ್ತಾ ಇದ್ದೀವಿ ಕೈರೋ ದೇಶ. ಇದು ನೈಲ್ ನದಿ, ಇಲ್ಲಿ ಮಿಸ್ ಆಗಿದೆ, ನೈಲ್ ನದಿಯ ದಡದಲ್ಲಿದೆ. ಎಸ್, ಇಲ್ಲಿ ಬರೀತೀನಿ, ನೈಲ್ ನದಿ ತೀರದಲ್ಲಿ ಕೈರೋ ದೇಶ ಸ್ಥಾಪನೆ ಆಗಿರತಕ್ಕಂಥದ್ದು ಅಥವಾ ಒಂದು ನದಿ ದಡದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಕೈರೋ ನೈಲ್ ನದಿ ಅಂತಕ್ಕ ಇದು ಈಜಿಪ್ಟ್ ದೇಶದಲ್ಲಿ ಕಂಡು ಬರ್ತಕ್ಕಂಥದ್ದು ಕೈರೋ. ಒಂದ್ಸಲ ಕ್ವಿಕ್ಕಾಗಿ ನೋಡ್ತಾ ಹೋಗೋಣ. ಗುವಾಹಟಿ ಬ್ರಹ್ಮಪುತ್ರ, ಬಿಹಾರಿ ಕೂಶಿ ನದಿ, ಕಾನ್ಪುರ ವಾರಣಾಸಿ ಕೇದಾರನಾಥ ಇವು ಗಂಗಾ ನದಿ ತೀರದಲ್ಲಿ ಕಂಡು ಬರ್ತಕ್ಕಂಥದ್ದು. ಅದೇ ರೀತಿ ಪುಣೆ ಯಾವ ನದಿ ತೀರ ಅಂದರೆ ಮತಾ ನದಿ ತೀರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ನಗರ. ಪಾಕಿಸ್ತಾನ ಸಿಂಧೂ ನದಿ, ಹರಪ್ಪ ಮತ್ತು ಲಾಹೋರ್ಗಳು ರಾವಿ ನದಿ ದಡದಲ್ಲಿ ನಿರ್ಮಾಣವಾಗಿರತಕ್ಕಂಥದ್ದು. ಬಾಂಗ್ಲಾದೇಶ ತೀಸ್ತಾ ನದಿ ತೀರದಲ್ಲಿ, ಆಸ್ಟ್ರೇಲಿಯಾ ಡಾರ್ಲಿಂಗ್ ಅಂತಕ್ಕಂಥ ನದಿ ತೀರದಲ್ಲಿ ನಿರ್ಮಾಣವಾಗಿದೆ. ಇನ್ನು ಕೈರೋ ಅಂತಕ್ಕಂಥದ್ದು ನೈಲ್ ನದಿ ತೀರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ನಗರಗಳಾಗಿವೆ. ಎಸ್, ನೆಕ್ಸ್ಟ್ ನೋಡ್ತಾ ಹೋಗೋಣ. ರೋಮ್ ದೇಶ. ಎಸ್, ರೋಮ ದೇಶ ಯಾವ ನದಿ ತೀರದಲ್ಲಿದೆ ಅಂದರೆ ಅದು ಟೈಬರ್ ನದಿ ತೀರದಲ್ಲಿ ಕಂಡು ಬರ್ತಕ್ಕಂಥದ್ದು. ಇನ್ನು ಬರ್ಲಿನ್ ಅಂತಕ್ಕಂಥದ್ದು ಸ್ತ್ರೀ ಅಂತಕ್ಕಂಥ ನದಿ ತೀರದಲ್ಲಿದೆ. ಬರ್ಲಿನ್ ಯಾವ ನದಿ ಅಂದರೆ ಸ್ತ್ರೀ ಅಂತಕ್ಕಂಥ ಒಂದು ನದಿ ತೀರದಲ್ಲಿ ಕಂಡುಬರುತ್ತದೆ. ಇನ್ನು ಅಥೆನ್ಸ್, ಅಥೆನ್ಸ್ ಯಾವ ನದಿ ತೀರದಲ್ಲಿದೆ? ಟ್ಯಾನೋಬ್ ನದಿಯಲ್ಲಿ, ಟ್ಯಾನೋಬ್ ನದಿ ತೀರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ನಗರ ಯಾವುದು ಅಂದರೆ ಅದು ಅಥೆನ್ಸ್ ಅಂತಕ್ಕಂಥದ್ದು. ಇನ್ನು ಲಂಡನ್ ಹತ್ತಿರ ಯಾವ ನದಿ ಇದೆ ಅಂದರೆ ಅದು ಥೇಮ್ಸ್ ನದಿ. ಲಂಡನ್ ಯಾವ ನದಿ ತೀರದಲ್ಲಿ ನಿರ್ಮಾಣವಾಗಿದೆ ಅಂದರೆ ಅದು ಥೇಮ್ಸ್ ನದಿ ಅಂತಕ್ಕಂಥ. ಇದು ಕೂಡ ಪ್ರಶ್ನೆ ಬಹಳಷ್ಟು ಸಲ ಕೇಳಿದ್ದಾರೆ ಅಂತಕ್ಕಂಥದ್ದು. ಇನ್ನು ನ್ಯೂಯಾರ್ಕ್ ನೋಡ್ತಾ ಇದ್ದೀವಿ, ಹಡ್ಸನ್ ಕೊಲ್ಲಿಯ ಒಂದು ನದಿ ತೀರದಲ್ಲಿ ನಿರ್ಮಾಣವಾಗಿದೆ ನ್ಯೂಯಾರ್ಕ್ ನಗರ. ಇನ್ನು ಟೋಕಿಯೋ, ಟೋಕಿಯೋ ಇದು ಸುಮಿದಾ ನದಿ ತೀರದಲ್ಲಿ ಕಂಡುಬರ್ತಕ್ಕಂಥ ನಗರವಾಗಿದೆ. ಟೋಕಿಯೋ ನಗರ ಸುಮಿದಾ ನದಿ ತೀರದಲ್ಲಿ ಕಂಡುಬರ್ತಕ್ಕಂಥ ನಗರವಾಗಿದೆ. ಇನ್ನು ನೇಪಾಳ ನೋಡ್ತೀವಿ, ನೇಪಾಳ ಅರುಣೋ ಅರುಣೋ ನದಿ ತೀರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಅದೇ ರೀತಿ ಕ್ವಿಕ್ಕಾಗಿ ನೋಡ್ತಾ ಹೋಗೋಣ. ರೋಮ್ ದೇಶ ಟೈಬರ್ ನದಿ ತೀರದಲ್ಲಿದೆ, ಬರ್ಲಿನ್ ಸ್ತ್ರೀ ನದಿ ತೀರದಲ್ಲಿದೆ, ಇನ್ನು ಅಥೆನ್ಸ್ ಟ್ಯಾನೋಬ್ ನದಿ ತೀರದಲ್ಲಿದೆ, ಇನ್ನು ಲಂಡನ್ ಅಂತಕ್ಕಂಥದ್ದು ಥೇಮ್ಸ್ ನದಿ ತೀರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ನಗರವಾಗಿದೆ. ಇನ್ನು ನ್ಯೂಯಾರ್ಕ್ ಹಡ್ಸನ್ ಕೊಲ್ಲಿಯಲ್ಲಿ ನಿರ್ಮಾಣವಾಗಿದೆ. ಟೋಕಿಯೋ ಸುಮಿದಾ ನದಿ ತೀರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ನಗರವಾಗಿದೆ. ಇನ್ನು ಅದೇ ರೀತಿ ನೇಪಾಳು ಅರುಣೋ ನದಿ ತೀರದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ನಗರ ನಗರವಾಗಿದೆ. ಎಸ್, ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ನದಿ ದಂಡೆ ಮೇಲೆ ನಿರ್ಮಾಣವಾಗಿರತಕ್ಕಂಥ ನಗರಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಮುಖ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿಯೂ ಕೂಡ ನಾನು ಆಗಲೇ ಹೇಳ್ದ ಹಾಗೆ ಒಂದು ಡೈರೆಕ್ಟ್ ಪ್ರಶ್ನೆ ಬರುತ್ತೆ, ಯಾವ ನಗರ ಯಾವ ನದಿ ತೀರದಲ್ಲಿ ನಿರ್ಮಾಣವಾಗಿದೆ ಅಂತೇಳಿ ಒಂದು ಪ್ರಶ್ನೆ ಬರ್ಬೋದು. ಇನ್ನು ಹೊಂದಿಸಿ ಬರೆಯೋ ರೂಪದಲ್ಲಿ ಈ ಕಡೆ ನದಿ ತೀರ ನದಿ ತೀರಗಳು ಅಥವಾ ನಗರಗಳು, ಒಂದು ಕಡೆ ನದಿಗಳನ್ನು ಕೊಟ್ಬಿಟ್ಟು ಹೊಂದಿಸಿ ಬರೆಯಿರಿ ಅಂತೇಳಿ ಆಯ್ಕೆಗಳು ಕೊಡ್ತಕ್ಕಂಥದ್ದು ಇರ್ತದೆ. ನೀವು ಒಟ್ಟಾರೆಯಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಯಾವುದೇ ಒಂದು ಪ್ರಶ್ನೆ ಬಂದರೂ ಕೂಡ ಈ ಒಂದು ಟಾಪಿಕ್ ಸರಿಯಾಗಿ ಅಭ್ಯಾಸ ಮಾಡಿದರೆ ಯಾವುದೇ ಪ್ರಶ್ನೆ ಕೂಡ ಮಿಸ್ ಆಗಂಗಿಲ್ಲ. ಅದಕ್ಕೋಸ್ಕರ ನಿಮ್ಗೇನಾದರೂ ಈ ಒಂದು ಟಾಪಿಕ್ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತಕ್ಕಂಥದ್ದು ನಮ್ಮ ಚಾನಲ್ ವತಿಯಿಂದ ಒಂದಿಷ್ಟು ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ನಾವು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀವಿ. ಕೊನೆವರೆಗೆ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.